Aasare TV ಎಲ್ಲ ವೀಕ್ಷಕರಿಗೂ ಶುಭ ವಂದನೆ.
Amen.
ನಿಮ್ಮೆಲ್ಲರಿಗೂ ಈ ಕುಟುಂಬ ಪ್ರಾರ್ಥನೆಗೆ ಸ್ವಾಗತ, ಸುಸ್ವಾಗತ.
Amen.
ಹೌದು ಪ್ರಿಯರೇ, ನಾವೊಂದು ಹೊಸ ದಿನದಲ್ಲಿ ನಾವಿದ್ದೇವೆ. ನಿನ್ನೆ ರಾತ್ರಿ ನಮ್ಮ ರೀತಿಯಲ್ಲೇ ಮಲಗಿದಂಥ ಅನೇಕರು ಈ ಲೋಕವನ್ನು ನೋಡದೆ ಈ ಲೋಕವನ್ನು ಬಿಟ್ಟು ಹೋದಾಗ ಕರ್ತನು ನಮಗೆ ಒಂದು ಹೊಸ ದಿನವನ್ನು ಕೊಟ್ಟಿದ್ದಾರೆ. ಬನ್ನಿ, ಪ್ರಾರ್ಥನೆಯೊಂದಿಗೆ ಈ ದಿನವನ್ನು ನಾವು ಪ್ರಾರಂಭಿಸೋಣ. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ.
Amen.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕದ ತಂದೆ ಸ್ವಾಮಿ, ಕರ್ತನೇ, ಒಳ್ಳೆಯ ದಿನಕ್ಕಾಗಿ ನಾವು ನಿನ್ನನ್ನು ಕೊಂಡಾಡುವರಾಗಿದ್ದೇವೆ ರಾಜ. ಅಪ್ಪ, ಈ ದಿನ ನಾವು ಬದುಕಿರುವುದು ನಿನ್ನ ಕೃಪೆಯೇ ಸ್ವಾಮಿ. ಅಪ್ಪ, ನಿನ್ನೆಲ್ಲ ಉಪಕಾರಗಳಿಗಾಗಿ ನಾವು ನಿನ್ನನ್ನು ಕೊಂಡಾಡುವರಾಗಿದ್ದೇವೆ. ಈ ದಿನವನ್ನು ನೀನು ಆಶೀರ್ವದಿಸು, ನಂಬಿಕೆಯಲ್ಲಿ ನೀನು ನಮ್ಮನ್ನು ಬಲಪಡಿಸು. ಅಪ್ಪ, ವಾಕ್ಯಗಳ ಮುಖಾಂತರ ನಮ್ಮ ನೀನು ಮಾತನಾಡು, ಪವಿತ್ರಾತ್ಮನ ಅಭಿಷೇಕದಿಂದ ತುಂಬಿಸು ಸ್ವಾಮಿ. ನಮ್ಮೆಲ್ಲ ವಿಷಯಗಳ ಮೇಲೆ ಅಪ್ಪ ಸ್ತೋತ್ರ ನೀನು ಬಿಡುಗಡೆಯನ್ನು ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.
Amen.
ಯೇಸು ರಾಜ ಬಂದಿರುವರು, ನಾವೆಲ್ಲ ಕೊಂಡಾಡುವ, ಕೈ ತಟ್ಟಿ ನಲಿದಾಡುವ. ಯೇಸು ರಾಜ ಬಂದಿರುವರು, ನಾವೆಲ್ಲ ಕೊಂಡಾಡುವ, ಕೈ ತಟ್ಟಿ ನಲಿದಾಡುವ. ಕೊಂಡಾಡುವ ಕೊಂಡಾಡುವ, ಚಿಂತೆಯ ಮರೆತು ನಲಿದಾಡುವ. ಕೊಂಡಾಡುವ ಕೊಂಡಾಡುವ, ಚಿಂತೆಯ ಮರೆತು ನಲಿದಾಡುವ. ಯೇಸು ರಾಜ ಬಂದಿರುವರು, ನಾವೆಲ್ಲ ಕೊಂಡಾಡುವ, ಕೈ ತಟ್ಟಿ ನಲಿದಾಡುವ. ಕರೆದೊಡನೆ ಬಳಿ ಬರುವ, ಕೊರತೆಯೆಲ್ಲ ನೀಗಿಸುವ. ಕರೆದೊಡನೆ ಬಳಿ ಬರುವ, ಕೊರತೆಯೆಲ್ಲ ನೀಗಿಸುವ. ಆಸೆಯಿಂದ ಹುಡುಕಿದರೆ ಹೃದಯದಲ್ಲೇ ಬರುವ, ಆಸೆಯಿಂದ ಹುಡುಕಿದರೆ ಹೃದಯದಲ್ಲೇ ಬರುವ. ಕೊಂಡಾಡುವ ಕೊಂಡಾಡುವ, ಚಿಂತೆಯ ಮರೆತು ನಲಿದಾಡುವ. ಕೊಂಡಾಡುವ ಕೊಂಡಾಡುವ, ಚಿಂತೆಯ ಮರೆತು ನಲಿದಾಡುವ. ರಾಜ ಬಂದಿರುವರು, ನಾವೆಲ್ಲ ಕೊಂಡಾಡುವ, ಕೈ ತಟ್ಟಿ ನಲಿದಾಡುವ. ಯೇಸು ರಾಜ ಬಂದಿರುವರು, ನಾವೆಲ್ಲ ಕೊಂಡಾಡುವ, ಕೈ ತಟ್ಟಿ ನಲಿದಾಡುವ.
ಹಾಲೆಲೂಯಾ. ಯೇಸು ರಾಜ ಈ ದಿನ ನಮ್ಮ ಮಧ್ಯದಲ್ಲಿದ್ದಾನೆ.
ಹಾಲೆಲೂಯಾ.
ಕರೆದೊಡನೆ ಬಳಿ ಬರುವ, ನಮ್ಮ ಕೊರತೆಯನ್ನೆಲ್ಲ ನೀಗಿಸುವ ಆತನಾಗಿದ್ದಾನೆ. ಬನ್ನಿ ನಾವು ಪ್ರಾರ್ಥನೆ ಮಾಡೋಣ. ಜೇಮ್ಸ್ ಪ್ರಾರ್ಥನೆ ಮಾಡಬೇಕು.
ಹಾಲೆಲೂಯಾ. ದೇವರೇ ಸ್ತೋತ್ರ ಕರ್ತನೆ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ಸಮಯದಲ್ಲಿ ಕರ್ತನೆ ನಿಮ್ಮ ಪಾದದಲ್ಲಿ ಬಂದರೆ ದೇವರೇ ನಿಮ್ಮನ್ನು ಸ್ತುತಿಸಲು ಪ್ರಾರ್ಥಿಸಲು ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. Hallelujah, hallelujah. ದೇವರೇ ಎಲ್ಲವನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇನೆ ದೇವರೇ ಸ್ತೋತ್ರ. ಹಾಲೆಲೂಯಾ. ಮುಂದಿನ ಸಮಯದಲ್ಲಿ ಕರ್ತನೆ ಹಾಲೆಲೂಯಾ ದೇವರ ಸೇವಕರನ್ನು ಕರ್ತನೆ ಹಾಲೆಲೂಯಾ ಕರ್ತನೆ ಹಾಲೆಲೂಯಾ ದೇವರೇ ಬಲವಾಗಿ ಉಪಯೋಗಿಸು ಕರ್ತನೆ ದೇವರ.
ಸ್ತೋತ್ರಪ್ಪ.
ಹಾಲೆಲೂಯಾ. ವಾಕ್ಯಗಳ ಮುಖಾಂತರ ನಮ್ಮೊಂದಿಗೆ ಮಾತನಾಡು ಕರ್ತನೆ ದೇವರೇ ಸ್ತೋತ್ರ. ಹಾಲೆಲೂಯಾ. ಎಲ್ಲವನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇನೆ ದೇವರೇ ಸ್ತೋತ್ರ. ಹಾಲೆಲೂಯಾ. ಪ್ರಾರ್ಥನೆ ಕೇಳಿದ ಕೃಪೆಯಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡುತ್ತೇನೆ ತಂದೆ ದೇವರೇ, ಆಮೇನ್, ಆಮೇನ್.
ಆಮೇನ್.
Hallelujah,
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 hallelujah, Hallelujah.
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 ഈ അനുഗ്രഹിക്കപ്പെട്ട നല്ല ദിവസത്തിൽ നമുക്കൊരുമിച്ച് ഒരിക്കൽ കൂടെ കാണുവാൻ ദൈവം നമ്മളെ സഹായിച്ച ദൈവത്തിന്റെ കൃപയ്ക്കായി സ്തോത്രം ചെയ്യുന്നു.
ಈ ಆಶೀರ್ವದಿಸಲ್ಪಟ್ಟಂಥ ದಿನದಲ್ಲಿ ಪುನಃ ಒಂದು ಬಾರಿ ನಾವು ಒಟ್ಟಾಗಿ ಸೇರಿ ಬರುವಂತೆ ಕರ್ತ ನಮಗೆ ಕೊಟ್ಟಂಥ ಅವಸರಕ್ಕಾಗಿ ಸ್ತೋತ್ರ.
കഴിഞ്ഞ ദിവസം നമ്മൾ കണ്ടതിന് ശേഷം ഇന്നൊരു ഈ പ്രഭാതത്തിൽ നമുക്ക് പരസ്പരം കാണുവാൻ പ്രാർത്ഥിക്കുവാൻ ദൈവം ഒരുക്കിയ നല്ല സാവകാശത്തിനായി ഞാൻ ദൈവത്തിന് സ്തോത്രം ചെയ്യുന്നു.
ಪುನಃ ಒಂದು ಬಾರಿ ನಾವೆಲ್ಲ ಒಟ್ಟಾಗಿ ಸೇರಿ ಕರ್ತನನ್ನು ಆರಾಧಿಸಲು, ನಾವು ಪ್ರಾರ್ಥಿಸಲು ಎಲ್ಲ ಕರ್ತ ನಮಗೆ ಸಹಾಯ ಮಾಡಿದ್ದಕ್ಕಾಗಿ ಕರ್ತನಿಗೆ ಸ್ತೋತ್ರ.
നിങ്ങളെല്ലാവരും ദൈവകൃപയിൽ സന്തോഷത്തോടെ ആയിരിക്കുന്നു എന്ന് കർത്താവിൽ ഞാൻ വിശ്വസിക്കുകയാണ്.
ನೀವೆಲ್ಲರೂ ಕರ್ತನ ಕೃಪೆಯಲ್ಲಿ ಸಂತೋಷವಾಗಿದ್ದೀರೆಂದು ನಾನು ನಂಬುವನಾಗಿದ್ದೇನೆ.
അപ്പം നമുക്ക് പലപ്പോഴും നമ്മൾ പറയുന്നൊരു ചിന്തയുണ്ട്,
ಅನೇಕ ಬಾರಿ ನಾವು ಹೇಳುವಂಥ ಒಂದು ವಿಷಯ ಉಂಟು,
അമ്മ എന്നെ ആർക്കും വേണ്ട.
ನನಗೆ ಯಾರಿಗೂ ನನ್ನನ್ನು ಬೇಡ.
ആമേൻ.
ಆಮೇನ್.
ഇന്ന് നമുക്ക് ലോകത്ത് കാണാൻ പറ്റുന്ന ഒരു വിഷയമാണ്,
ಲೋಕದಲ್ಲಿ ನಾವು ನೋಡುವಂಥ ಒಂದು ವಿಷಯ,
പലരും ബന്ധങ്ങളെല്ലാം താൽക്കാലികമായിട്ട് പോകുന്നതായിട്ട് നമുക്ക് കാണാൻ പറ്റുന്നുണ്ട്.
ಈ ಲೋಕದಲ್ಲಿನ ಸಂಬಂಧಗಳೆಲ್ಲ ಒಂದು ತಾತ್ಕಾಲಿಕವಾಗಿರುವುದಾಗಿ ನಾವು ನೋಡುವರಾಗಿದ್ದೇವೆ.
ആമേൻ. എന്നെ ആർക്കും വേണ്ട, എന്നെ സ്നേഹിക്കുവാൻ,
ಯಾರಿಗೂ ನನ್ನನ್ನು ಬೇಡ, ನನ್ನನ್ನು ಪ್ರೀತಿಸಲು,
എന്നെ ഒന്ന് കരുതുവാൻ,
ನನ್ನನ್ನು ಒಂದು ನನ್ನ ಜೊತೆಯಲ್ಲಿ ಬರಲು,
എൻ്റെ കണ്ണുനീരൊന്ന് കാണുവാൻ,
ನನ್ನ ಕಣ್ಣೀರನ್ನು ನೋಡಲು,
പോട്ടെ എന്ന് പറഞ്ഞൊരു ആശ്വസിപ്പിക്കുന്നൊരു വാക്കിനായിട്ട്
ನನಗೆ ಒಂದು ಸಾಂತ್ವನವನ್ನು ನೀಡುವುದಕ್ಕೋಸ್ಕರ
ആരും എൻ്റെ ജീവിതത്തിലില്ല.
ಯಾರೂ ನನ್ನ ಜೀವಿತದಲ್ಲಿಲ್ಲ.
അപ്പം എനിക്ക് അപ്പനില്ല, അമ്മയില്ല, കൂടപ്പിറപ്പില്ല, ആരുമില്ലെന്ന് പറയുന്ന ഒരു വ്യക്തിത്വമായിരിക്കാം നിങ്ങൾ.
ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಒಡ ಹುಟ್ಟಿದವರಿಲ್ಲ, ಯಾರೂ ಇಲ್ಲವೆಂಬುದಾಗಿ ಹೇಳುವವರಾಗಿರಬಹುದು.
എനിക്ക് നല്ലൊരു ഫ്രണ്ട് സർക്കിൾ പോലും ഇല്ലെന്ന് പറയുന്നൊരു വ്യക്തിയായിരിക്കാം.
ನನಗೆ ಒಂದು ಒಳ್ಳೆಯ ಗೆಳೆಯರ ಬಳಗ ಕೂಡ ಇಲ್ಲ ಎಂಬುದಾಗಿ ಹೇಳಬಹುದು.
എനിക്ക് വേണ്ടി പ്രാർത്ഥിക്കാൻ പോലും ആരുമില്ലെന്ന് ഒരു പക്ഷെ നിങ്ങൾ പറയുന്നുണ്ടായിരിക്കാം.
ನನಗೋಸ್ಕರ ಪ್ರಾರ್ಥನೆ ಮಾಡಲು ಕೂಡ ಯಾರೂ ಇಲ್ಲವಲ್ಲ ಎಂಬುದಾಗಿ ಹೇಳಬಹುದು.
എന്നാൽ ഇന്ന് കർത്താവ് പറയുന്നു, കുഞ്ഞെ, നിന്നെ യേശുവിന് ആവശ്യമുണ്ട്.
ಆದರೆ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳುತ್ತಿದ್ದಾರೆ, ಮಗನೇ ಮಗಳೇ, ನನಗೆ ನಿನ್ನ ಅವಶ್ಯಕತೆ ಉಂಟು.
ആമേൻ.
ಆಮೇನ್.
ആർക്കും വേണ്ടാത്തതിനെ
ಯಾರಿಗೂ ಬೇಡವಾದಂಥದ್ದು
എൻ്റെ ദൈവത്തിന് നിന്നെ ആവശ്യമുണ്ട്.
ನನ್ನ ಕರ್ತನಿಗೆ ಅವರ ಅವಶ್ಯಕತೆ ಉಂಟು.
ആ ആവശ്യമുള്ള കർത്താവിൻ്റെ മുമ്പിൽ നമ്മളെ ഒന്ന് ഏൽപ്പിക്കാൻ പറ്റുമോ?
ಆ ಅವಶ್ಯಕತೆ ಇರುವಂಥ ಕರ್ತನ ಬಳಿಗೆ, ಕರ್ತನ ಹಸ್ತಕ್ಕೆ ನಿಮ್ಮನ್ನು ಒಪ್ಪಿಸಲು ಸಿದ್ಧರಿದ್ದೀರಾ?
നിങ്ങളെക്കുറിച്ച് ബൈബിൾ എന്ത് പറയുന്നു?
ನಿಮ್ಮ ಬಗ್ಗೆ ವಾಕ್ಯ ಏನು ಹೇಳುತ್ತಿದೆ ಎಂಬುದಾಗಿ
നമുക്കൊരു വാക്യം വായിക്കാം.
ವಾಕ್ಯದಲ್ಲಿ ನಾವು ನೋಡೋಣ.
മത്തായിയുടെ സുവിശേഷം
ಮತ್ತಾಯನು ಬರೆದ ಸುವಾರ್ತೆ
2-ാം അധ്യായം, 21-ാം അധ്യായം 2-ാമത്തെ വാക്യം.
ಅಧ್ಯಾಯ 21 ವಾಕ್ಯ 2.
ആമേൻ. ഇവിടെ നിങ്ങൾക്കെതിരെയുള്ള ഗ്രാമത്തിൽ ചെല്ലുവിൻ, അവിടെ കെട്ടിയിരിക്കുന്ന ഒരു പെൺകഴുതിയും അതിൻ്റെ കുട്ടിയും നിങ്ങൾ ഉടനെ കാണും, അവയെ അഴിച്ചു കൊണ്ടുവരുവിൻ. മൂന്നാമത്തെ വാക്യം, നിങ്ങളോട് ആരാനും വല്ലതും പറഞ്ഞാൽ കർത്താവിന് ഇവയെ കൊണ്ട് ആവശ്യമുണ്ടെന്ന് പറവീൻ, തൽക്ഷണം അവൻ അവയെ അയക്കുമെന്ന് പറഞ്ഞു.
ನಿಮ್ಮೆದುರಿಗಿರೋ ಹಳ್ಳಿಗೆ ಹೋಗಿರಿ, ಹೋದ ಕೂಡಲೇ ಅಲ್ಲಿ ಕಟ್ಟಿರುವ ಕತ್ತೆಯನ್ನು ಅದರ ಕೂಡ ಇರುವ ಮರಿಯನ್ನು ಕಾಣುವಿರಿ. ಅವುಗಳನ್ನು ಬಿಚ್ಚಿ ನನ್ನ ಹತ್ತಿರಕ್ಕೆ ಹಿಡುಕೊಂಡು ಬನ್ನಿರಿ. ಯಾವನಾದರೂ ನಿಮಗೆ ಏನಾದರೂ ಹೇಳಿದರೆ ಇವು ಸ್ವಾಮಿಯವರಿಗೆ ಬೇಕಾಗಿವೆ ಅನ್ನಿರಿ, ಕೂಡಲೇ ಅವುಗಳನ್ನು ಬಿಟ್ಟು ಕೊಡುವನು ಎಂದು ಹೇಳಿದನು.
ആമേൻ.
ಆಮೇನ್.
ദൈവത്തിന് ആവശ്യമുണ്ട് എന്ന്.
ದೇವರಿಗೆ ಅವಶ್ಯಕತೆ ಉಂಟು ಎಂಬುದಾಗಿ
അവ എല്ലാവരും തള്ളപ്പെട്ട് പട്ടണത്തിന് പുറത്ത് കെട്ടപ്പെട്ട ഒരു കഴുതിയും അതിൻ്റെ കുട്ടിയും കിടക്കുന്നതായിട്ടാണ് നമ്മളിപ്പോൾ വായിച്ചത്.
ಎಲ್ಲರಿಂದ ತಿರಸ್ಕರಿಸಲ್ಪಟ್ಟು ಪಟ್ಟಣದ ಹೊರಗೆ ಕಟ್ಟಲ್ಪಟ್ಟಂತ ಒಂದು ಕತ್ತೆಯನ್ನು ಅದರ ಮರಿಯನ್ನು ನಾವು ನೋಡುವರಾಗಿದ್ದೇವೆ.
പഴയ നിയമ പ്രമാണമനുസരിച്ച് ആട്ടിൻകുട്ടിയെ കൊണ്ട് കഴുതയുടെ കുഞ്ഞിനെ വീണ്ടെടുക്കുന്നില്ലെങ്കിൽ അതിൻ്റെ കഴുത്ത് പട്ടണത്തിന് പുറത്തു കൊണ്ടുപോയി ഒടിച്ചു കളയണമെന്ന്, കൊന്നു കളയണമെന്നായിരുന്നു നിയമം.
ಹಳೆಯ ಒಡಂಬಡಿಕೆಯ ಪ್ರಕಾರ ಕತ್ತೆಯನ್ನು ನಾವೊಂದು ಕುರಿಮರಿಗೆ ಬದಲಾಗಿ ತೆಗೆದುಕೊಳ್ಳದಿದ್ದರೆ ಅದರ ಕುತ್ತಿಗೆಯನ್ನು ನಾವು ಕುತ್ತಿಗೆ ಮುರಿದು ನಾವು ಕೊಲ್ಲಬೇಕೆಂಬುದಾಗಿ ಹಳೆಯ ಒಡಂಬಡಿಕೆಯಲ್ಲಿ ನಾವು ನೋಡುವರಾಗಿದ್ದೇವೆ.
ആമേൻ.
ಆಮೇನ್.
ആമേൻ. ഇതിനെ വീണ്ടെടുക്കുവാൻ ഈ ലോകത്തിൽ ആരുമില്ലാതിരിക്കെ
ಅದಕ್ಕೆ ಬದಲಾಗಿ ತೆಗೆದುಕೊಳ್ಳಲು ಲೋಕದಲ್ಲಿ ಯಾರೂ ಇಲ್ಲದೆ ಇರುವಾಗ
ദൈവത്തിന്റെ വചനം പറയുന്നു, യേശുവിന് നിന്നെ ആവശ്യമുണ്ട്.
ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಯೇಸು ಸ್ವಾಮಿಗೆ ನಿನ್ನ ಅವಶ್ಯಕತೆ ಉಂಟು.
ഒരു കണ്ണിനും ദയ തോന്നാതെ കിടക്കുന്ന,
ಇವು ಯಾರಿಗೂ ಒಂದು ಪ್ರೀತಿ ಇರದೇ ಇರುವಂಥ ಒಂದು ವಿಷಯ,
സ്നേഹം എന്താണെന്നും കരുതൽ എന്താണെന്ന് പോലും അറിയാതെ തള്ളപ്പെട്ട് കിടക്കുന്ന ഒരു വ്യക്തിത്വം ആണ് നിങ്ങളെങ്കിൽ,
ಪ್ರೀತಿ ಎನ್ನುವುದಾಗಿಯೇ ಕೂಡ ಗೊತ್ತಿರದೆ ಎಲ್ಲರಿಂದ ತಿರಸ್ಕರಿಸಲ್ಪಟ್ಟಂಥ ಒಬ್ಬರು ನೀವಾಗಿದ್ದರೆ,
ദൈവത്തിന്റെ വചനം പറയുന്നു, ആർക്കും വേണ്ടാത്തതിനെ എൻ്റെ യേശുവിന് ആവശ്യമുണ്ട്.
ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ಎಲ್ಲರಿಂದ ನೀವು ತಿರಸ್ಕರಿಸಲ್ಪಟ್ಟರೂ ಕೂಡ ಕರ್ತನಿಗೆ ನಿಮ್ಮ ಅವಶ್ಯಕತೆ ಉಂಟು.
ഒരു പക്ഷേ നിങ്ങൾക്ക് നിങ്ങളുടെ കുടുംബക്കാർക്ക് പോലും നിങ്ങളെ വേണ്ടായിരിക്കാം,
ಒಂದು ವೇಳೆ ನಿಮ್ಮ ಕುಟುಂಬದವರಿಗೂ ಕೂಡ ನಿಮ್ಮ ಅವಶ್ಯಕತೆ ಇಲ್ಲವಿರಬಹುದು, ಆದರೆ
എന്നാൽ യേശുവിന് നിങ്ങളെ ആവശ്യമുണ്ട്.
ಕರ್ತನಿಗೆ ನಿಮ್ಮ ಅವಶ್ಯಕತೆ ಉಂಟು.
അവൻ മരണമാണ് ഇനി അവന് വരാൻ പോകുന്നത് എന്ന് പറഞ്ഞ പലരും അവരുടെ മുമ്പിൽ നിങ്ങളെ മാനിക്കുന്ന ഒരു കർത്താവ് ഉണ്ട് എന്ന് ഈ വചനത്തിലൂടെ ഞാൻ പറയട്ടെ.
ಅವನಿಗೆ ಮರಣವಷ್ಟೇ ಇನ್ನು ಮುಂದೆ ಇರುವುದೆಂಬುದಾಗಿ ಹೇಳಿದಂಥ ಅನೇಕರ ಮುಂದೆ ಕರ್ತನು ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ.
ആമേൻ, സ്തോത്രം.
ಆಮೇನ್.
പലപ്പോഴും നമ്മൾ പറയുന്നുണ്ട്, എന്നെ കരുതാൻ ആരുമില്ല,
ಅನೇಕ ಬಾರಿ ನೀವು ಹೇಳಬಹುದು, ನನ್ನನ್ನು ಪ್ರೀತಿಸಲು ಯಾರೂ ಇಲ್ಲವಲ್ಲ,
എന്തൊരു ജീവിതമായത്,
ಯಾಕೆ ಈ ಜೀವಿತ ಸಾಕು,
മതി, എനിക്ക് ഇനി അങ്ങോട്ട് ജീവിക്കേ വേണ്ടെന്ന് പറഞ്ഞ് നിങ്ങളിരിക്കുന്ന ഒരു വ്യക്തിത്വമായിരിക്കാം.
ನನಗೆ ಮುಂದಕ್ಕೆ ಜೀವಿಸುವುದೇ ಬೇಡ ಎಂಬುದಾಗಿ ಹೇಳುವಂಥ ವ್ಯಕ್ತಿಯಾಗಿರಬಹುದು.
ആർക്കും വേണ്ടാത്തതിനെ, ഒരു കണ്ണിനും ദയ തോന്നാതെ കിടക്കുന്നതിനെ
ಯಾರಿಗೂ ಬೇಡವಾದಂಥದ್ದು, ಯಾವ ಕಣ್ಣಿಗೂ ಒಂದು ಪ್ರೀತಿ ತೋರದೇ ಇರುವಂಥ ವ್ಯಕ್ತಿ,
എൻ്റെ ആമേൻ സ്തോത്രം, എൻ്റെ യേശുവിന് ആവശ്യമാണ്.
ನನ್ನ ಯೇಸುವಿಗೆ ನಿಮ್ಮ ಅವಶ್ಯಕತೆ ಉಂಟು.
ഈ ലോകത്തിലെ അവൻ മൃഗമായ ഒരു കഴുതയ്ക്ക് ഇത്ര കൺസേൺ കൊടുത്തെങ്കിൽ, എന്നാൽ തൻ്റെ ഛായയിലും സ്വരൂപത്തിലും സൃഷ്ടിക്കപ്പെട്ട മനുഷ്യ നിന്നെ എത്രയധികം ദൈവം കരുതേണ്ടത്.
ಈ ಲೋಕದ ಕೇವಲ ಒಂದು ಪ್ರಾಣಿಯಾಗಿರುವಂಥ ಕತ್ತೆಯ ಮೇಲೆ ಕರ್ತನು ತೋರಿದ ಆ ಪ್ರೀತಿ ಅಷ್ಟರ ಮಟ್ಟಿಗೆ ಇರುವಾಗ ಕರ್ತನು ನಿನ್ನನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುವನಾಗಿದ್ದಾನೆ.
അവ യേശു നിങ്ങളെ സ്നേഹിക്കുന്നുണ്ട്.
ಕರ್ತನು ನಿಮ್ಮನ್ನು ಪ್ರೀತಿಸುವನಾಗಿದ್ದಾನೆ.
ബന്ധങ്ങളെല്ലാം മാറ്റി നിർത്തിയാലും
ಎಲ್ಲ ಸಂಬಂಧಗಳು ನಿಮ್ಮನ್ನು ತಳ್ಳಿಬಿಟ್ಟರು,
യേശു നിങ്ങളെ ഇന്ന് വിളിക്കുക.
ಯೇಸು ಸ್ವಾಮಿ ನಿಮ್ಮನ್ನು ಕರೆಯುತ್ತಿದ್ದಾನೆ.
നിന്നിലൂടെ ചില പ്രവചനങ്ങളെ പൂർത്തീകരിക്കുവാൻ യേശു ഇന്ന് നിന്നെ വിളിക്കുക.
ನಿನ್ನ ಮುಖಾಂತರ ಅನೇಕ ವಾಗ್ದಾನಗಳು ನೆರವೇರಿಸುವುದಕ್ಕಾಗಿ ಆತನು ನಿನ್ನನ್ನು ಕರೆಯುವನಾಗಿದ್ದಾನೆ.
സെഖര്യാ പ്രവചന പുസ്തകം 9-ാം അധ്യായം 9-ാമത്തെ വാക്യത്തിലെ പ്രവചനം ഈ കഴുതക്കുട്ടിയിലൂടെ നിവൃത്തീകരിച്ചെങ്കിൽ ഇന്ന് പകൽ അവൻ ധൈര്യത്തോടെ പറയട്ടെ, ഈ പകൽ നിന്റെ ജീവിതത്തിൽ ചില പ്രവചനങ്ങളെ, ചില വാഗ്ദത്തങ്ങളെ നിവൃത്തീകരിക്കുന്ന പകലാണെന്ന്.
ಜಕರೀಯನು ಬರೆದ ಪ್ರವಾದನೆ ಗ್ರಂಥ ಅದರ ಅಧ್ಯಾಯ 9 ವಾಕ್ಯ 9ರಲ್ಲಿ ಹೇಳುವ ಅದೇ ಪ್ರವಾದನೆ ಈ ಕತ್ತೆಯ ಜೀವಿತದಲ್ಲಿ ನಡೆಯುವುದಾದರೆ, ಕತ್ತೆಯ ಮುಖಾಂತರ ಅದು ನೆರವೇರುವುದಾದರೆ ಕರ್ತನು ನಿನ್ನನ್ನು ಎಷ್ಟರ ಮಟ್ಟಿಗೆ ಆಶೀರ್ವದಿಸುವನಾಗಿದ್ದಾನೆ.
ഇന്ന് പ്രവചനത്തെ പൂർത്തീകരിപ്പാൻ ശക്തനായ ദൈവം നിന്റെ കൂടെയുണ്ട്.
ನಿನ್ನ ಜೀವಿತದಲ್ಲಿ ಆತನು ಕೊಟ್ಟಂಥ ಪ್ರವಾದನೆಗಳು ಅದು ನೆರವೇರಿಸುವಂಥ ಒಂದು ದಿನವಾಗಿದೆ.
ആർക്കും വേണ്ടെങ്കിൽ യേശുവിന് നിന്നെ ആവശ്യമാണ്.
ಎಲ್ಲರೂ ನಿನ್ನನ್ನು ತಿರಸ್ಕರಿಸಿದರು, ಕರ್ತನಿಗೆ ನಿನ್ನ ಅವಶ್ಯಕತೆ ಉಂಟು.
യേശു നിന്നെ സ്നേഹിക്കുന്നു.
ಆತ ನಿನ್ನನ್ನು ಪ್ರೀತಿಸುವನಾಗಿದ್ದಾನೆ.
ഈ ലോകത്തിലെ സകല പണം, സകല ബന്ധങ്ങളെക്കാൾ അധികമായി യേശുവിന്റെ സ്നേഹം നിനക്കുണ്ടെങ്കിൽ സകലത്തിലും നീ മതിയായവനാണ്.
ಈ ಲೋಕದಲ್ಲಿರುವ ಎಲ್ಲ ಆಸ್ತಿ ಅಂತಸ್ತು ಸಂಬಂಧಗಳು ಏನೇ ಇದ್ದರೂ ಕೂಡ ಕರ್ತನ ಪ್ರೀತಿಯಲ್ಲಿ ನೀನಿರುವುದಾದರೆ ಅದು ನಿನ್ನ ಜೀವಿತದಲ್ಲಿ ಆಶೀರ್ವಾದವಾಗಿವೆ.
നീ അനുഗ്രഹം പ്രാപിക്കാനിടയായി.
ನೀನು ಆಶೀರ್ವಾದ ಹೊಂದಲು ಸಾಧ್ಯವಾಗುತ್ತದೆ.
ജീവിതത്തെ കർത്താവിന്റെ കരത്തിൽ കൊടുക്കുക.
ನಿನ್ನ ಜೀವಿತವನ್ನು ಆತನಿಗೆ ಒಪ್ಪಿಸು.
ദൈവം നിന്നെ ഉയർത്തുവാൻ ഇന്ന് പകലിടയാകും.
ಆತ ನಿನ್ನನ್ನು ಮೇಲಕ್ಕೆತ್ತುತ್ತಾನೆ.
നിന്റെ സകല തലങ്ങളെയും സകല റിലംസ്, ഓൾ the റിലംസ് ദൈവം ഉയർത്തുവാനിടയായി തീരും.
ಆತ ನಿನ್ನ ಜೀವಿತದ ಎಲ್ಲ ಹಂತಗಳಲ್ಲೂ ಒಂದು ಆಶೀರ್ವಾದವನ್ನು ಕೊಡುವನಾಗಿದ್ದಾನೆ.
നമുക്ക് പ്രാർത്ഥിക്കാം.
ಪ್ರಾರ್ಥನೆ ಮಾಡೋಣ.
നീതിയുള്ള ദൈവമേ, നല്ല കർത്താവേ,
ಕರ್ತನೇ ಸ್ತೋತ್ರಪ್ಪ, ಈ ಸಮಯಕ್ಕಾಗಿ,
ഈ നല്ല സമയത്തിനായി സ്തോത്രം.
ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ.
നിന്റെ കരങ്ങളിലേക്ക് ഞങ്ങളെ താഴ്ത്തുന്നു.
ಅಪ್ಪ, ನಿನ್ನ ಹಸ್ತಗಳಿಗೆ ನಮ್ಮನ್ನು ತಗ್ಗಿಸುವರಾಗಿದ್ದೇವೆ.
തള്ളപ്പെട്ട ഞങ്ങളെ കരുതൽ കാണിച്ച ദൈവമേ,
ತಿರಸ್ಕರಿಸಲ್ಪಟ್ಟಂತ ನಮ್ಮ ಮೇಲೆ ಪ್ರೀತಿಯನ್ನು ತೋರಿದ ಸ್ವಾಮಿ,
കേവലം ഒരു കഴുതക്കുട്ടിക്കുള്ളിലൂടെ ഇത്രത്തോളം വാഗ്ദത്തം നിവൃത്തീകരിച്ചെങ്കിൽ
ಕೇವಲ ಒಂದು ಕತ್ತೆಯ ಮರಿಯ ಮುಖಾಂತರ ನೀನು ಇಷ್ಟೆಲ್ಲ ವಾಗ್ದಾನಗಳನ್ನು ನೆರವೇರಿಸುವುದಾದರೆ
എന്നാൽ ഞങ്ങളിലൂടെ അതിനേക്കാളും മഹത്വമായ ഉന്നതമായ വാഗ്ദത്തങ്ങളും പ്രവചനങ്ങളും ദൂതുകളും ആമേ ഈ ദിവസങ്ങളിൽ ഈ ദിവസം പൂർത്തീകരിക്കുന്ന ദൈവത്തിന്റെ കൃപയ്ക്കായി സ്തോത്രം.
ಸ್ವಾಮಿ, ನಮ್ಮ ಮುಖಾಂತರ ಅನೇಕ ವಾಗ್ದಾನಗಳನ್ನು ನೆರವೇರಿಸುವುದಕ್ಕಾಗಿ ನಿನಗೆ ಸ್ತೋತ್ರ.
ദൈവത്തിന്റെ മഹത്വം കാണുവാൻ ഞങ്ങളെ സഹായിക്കുന്നതിനായി സ്തോത്രം.
ಅಪ್ಪ, ನಿನ್ನ ನಾಮ ಮಹಿಮೆ ಹೊಂದುವುದಕ್ಕಾಗಿ ಸ್ತೋತ್ರ.
ഞങ്ങളറിയുന്നു അങ്ങേക്ക് ഞങ്ങളെ ആവശ്യമാണ്.
ಅಪ್ಪ, ನಮಗೆ ನಾವು ಅರಿತವರಾಗಿದ್ದೇವೆ, ನಿನಗೆ ನಮ್ಮ ಅವಶ್ಯಕತೆ ಉಂಟು.
ആ കർത്താവ് അങ്ങനെ ചെയ്യുന്ന കൃപയ്ക്കായി സ്തോത്രം.
ನೀನು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ.
ഞങ്ങളെ കരം പിടിച്ച് നടത്തുന്നതിനായി സ്തോത്രം.
ನಮ್ಮ ಕರ ಹಿಡಿದು ನಡೆಸುವುದಕ್ಕಾಗಿ ಸ್ತೋತ್ರ.
നീ ഞങ്ങളെ പരിപാലിക്കുന്നതിനായി സ്തോത്രം.
ನಮ್ಮನ್ನು ಕಾಯುವುದಕ್ಕಾಗಿ ಸ್ತೋತ್ರ.
സകലമാന മഹത്വം അങ്ങേക്ക് അർപ്പിക്കുന്നു യേശുവിന്റെ നാമത്തിൽ തന്നെ,
ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತೇವೆ ಯೇಸುವಿನ ನಾಮದಲ್ಲಿ, ಆಮೇನ್.
ആമേൻ. നിങ്ങളെ കൊണ്ട് ദൈവത്തിന് ആവശ്യമുണ്ട്. ആരൊക്കെ കൈവിട്ടാലും യേശുവിന് നിങ്ങളെ ആവശ്യമാണ്. ദൈവം നിങ്ങളെ ധാരാളമായി അനുഗ്രഹിക്കുമാറാകട്ടെ. ആമേൻ,
ಯಾರೆಲ್ಲ ನಿಮ್ಮನ್ನು ತಳ್ಳಿಬಿಟ್ಟರು, ವಾಕ್ಯದ ಮುಖಾಂತರ ವಾಕ್ಯದಲ್ಲಿ ನಾವು ನೋಡಿದ ಪ್ರಕಾರ ಆತ ನಮ್ಮನ್ನು ಎಂದಿಗೂ ಕೈ ಬಿಡದಂಥ ಕರ್ತನಾಗಿದ್ದಾನೆ. ಆತ ನಮ್ಮ ಜೀವಿತದ ಆತನು ಮಾಡಿದ ವಾಗ್ದಾನಗಳನ್ನು ಆತ ನೆರವೇರಿಸುವನಾಗಿದ್ದಾನೆ. ಹೌದು ಪ್ರಿಯರೇ, ಆತನು ನಮ್ಮನ್ನು ಪ್ರೀತಿಸುವನಾಗಿದ್ದಾನೆ. ಆತನ ಹಸ್ತಗಳಿಗೆ ನಮ್ಮನ್ನೇ ಒಪ್ಪಿಸಿ ಆತನ ಸನ್ನಿಧಿಯಲ್ಲಿ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ. ನಾಳೆ ಪುನಃ ನಾವೆಲ್ಲರೂ ಒಟ್ಟಾಗಿ ಸೇರಿ ಬರುವ ತನಕ ಕರ್ತನು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
ആമേൻ, ആമേൻ.